Good morning, morning ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ನಮ್ಮ ಜೀವನವನ್ನು ಸ್ವರ್ಗ ಸುಖಕ್ಕೆ ತಗೊಂಡು ಹೋಗೋದು ಹೇಗೆ, ಸ್ವರ್ಗ ಹೇಗಿದೆ ಅಂತ ಗೊತ್ತಿಲ್ಲ. ನಾವು ತಿಳ್ಕೊಂಡಿರೋ ಸ್ವರ್ಗ ನಮ್ಮ ಕೈಗೆ ಸಿಗದೇ ಇರುವಂಥದ್ದೆಲ್ಲ ಇರುವಂಥ ಲೋಕ ಅಂತ, ನಾವು ಬಳಸಕ್ಕೆ ಸಿಗದೇ ಇರುವಂಥದ್ದು, ನಮ್ಮ ಜೀವನದಲ್ಲಿ ಪಡೀಲಿಕ್ಕಾಗದೇ ಇರುವಂಥದ್ದು, ನಾವು ಅನುಭವಿಸ್ಲಿಕ್ಕೆ ಆಗದೆ ಇರುವಂಥದ್ದು ಇರೋದು ಸ್ವರ್ಗದಲ್ಲಿ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಇದೇ ಕಲ್ಪನೆಯನ್ನು ಸ್ವಲ್ಪ ರಿವರ್ಸಿಗೆ ತಗೊಳ್ಳಿ. ನಾವು ಭೂಮಿ ಮೇಲೆ ಹುಟ್ಟಿದ್ದು ಸ್ವರ್ಗ, ಈ ಭೂಮಿನೇ ಸ್ವರ್ಗ. ಇಲ್ಲಿ ಅವತ್ತಿಂದ ಅವತ್ತೇ ಬದುಕಕ್ಕೆ ನಮ್ಮ ಕೈಗೆ ಏನು ಸಿಗ್ತಾ ಇದೆ ಅದೇ ಸ್ವರ್ಗ, ಸ್ವರ್ಗದ ವಸ್ತುಗಳು. ಕೈಗೆ ಸಿಗ್ಲಿಲ್ಲಲ್ಲ ಅವೆಲ್ಲ ಸ್ವರ್ಗ ಅಂತ ಬಯಸ್ಬೇಡಿ. ನಮ್ಮ ಕೈಲಿಕ್ಕೆ ಸಿಗದಿದ್ದು, ನಾವು ಅನುಭವಿಸ್ಲಿಕ್ಕೆ ಆಗದಿತ್ತು ಅದು ನರಕ ಅಂತ ತಿಳ್ಕೊಳ್ಳಿ. ಆವಾಗ ನೀವಿದ್ದಲ್ಲೇ ಸ್ವರ್ಗ ಸೃಷ್ಟಿ ಮಾಡ್ಕೊಳಕ್ಕೆ ಸಾಧ್ಯ ಇದೆ. ಯೋಚನೆ ಮಾಡಿ. ನಾವು ಇದ್ದಿದ್ದನ್ನೆಲ್ಲ ಬಿಟ್ಟು ಇಲ್ದಿದ್ರ ಬಗ್ಗೆ ಯೋಚಿಸ್ತಾ ನಮ್ಮ ಜೀವನವನ್ನು ನರಕ ಮಾಡ್ಕೊತೀವಲ್ಲ, ಆ ವಸ್ತುಗಳೆಲ್ಲ ಯಾವುದು? ಅದು ನರಕ. ಇರೋದನ್ನು, ಇದ್ದಿದ್ದನ್ನು ಇದ್ದ ಹಾಗೆ ಅನುಭವಿಸ್ತೀವಲ್ಲ, ಅದೇ ಸ್ವರ್ಗ. ನಾನಂತೂ ನನ್ನ ಜೀವನವನ್ನು ಕಳೆದ 12 ವರ್ಷದಿಂದ ಸ್ವರ್ಗ ಸೃಷ್ಟಿ ಮಾಡ್ಕೊಂಡಿದ್ದೀನಿ. ಹಂಗಂತೇಳಿದ ತಕ್ಷಣ ಭಾಳ ಜನ ಬೇಕಾದಷ್ಟು ಹಣ ಇದೆಯಾ, ಆಸ್ತಿ ಇದೆಯಾ, ಆರೋಗ್ಯ ಇದೆಯಾ, ಬೇಕಾಗಿದ್ದೆಲ್ಲ ಸಿಕ್ಕಿದೆಯಾ, ಬಂಗಾರ ಇದೆಯಾ, ಚಿನ್ನ ಇದೆಯಾ ಅಂತ ನೀವೆಲ್ಲ ಕೇಳ್ಬೋದು. ಅವು ಯಾವುದು ನನ್ನ ಸ್ವರ್ಗ ಅಲ್ಲ. ನನಗೆ ಪ್ರತಿನಿತ್ಯ ಟೆನ್ಷನ್ ಇಲ್ಲದೆ ನೆಮ್ಮದಿಯಿಂದ ಜೀವನ ಮಾಡುವಂಥದ್ದು ಒಂದು ಸ್ವರ್ಗ. ಆದರೆ ನನಗೆ ಅವತ್ತಿನ ಆಹಾರದಲ್ಲಿ ಪ್ರಕೃತಿಲಿ ಸಿಗುವಂಥ ವಿಶೇಷ ವಸ್ತುಗಳನ್ನು ಬಳಸ್ಕೊಂಡು ಅದರ ಸ್ವಾದವನ್ನು ಅನುಭವಿಸುವಂಥದ್ದು ಒಂದು ಸ್ವರ್ಗ.
ನಿತ್ಯ ವಾಕಿಂಗ್, ನನ್ನ ಸಂಗಾತಿ ಶಂಭುರಾಮನ್ ಜೊತೆಗೆ ಒಡನಾಟ, ಒಳ್ಳೆಯ ಓದು, ಒಳ್ಳೆಯ ಮಾತು, ಒಳ್ಳೆಯ ನಿದ್ರೆ, ಇವೆಲ್ಲ ನನಗೆ ಸ್ವರ್ಗ ಅನಿಸುತ್ತೆ. ಇದು ನಿಮಗೂ ಕೂಡ ಅನಿಸುತ್ತೆ. ನೀವು ಕೂಡ ಸ್ವರ್ಗದಲ್ಲಿ ಇದ್ದೀರಿ. ಯಾಕಂದರೆ ಭೂಮಿ ಏನಿದೆ ಅದೇ ಜೀವ ಜಗತ್ತಿನ ಸ್ವರ್ಗ. ಹಾಗಂತ ಸ್ವರ್ಗ ನರಕದ ಕಲ್ಪನೆ ಇರಬಾರ್ದಾ ಅಂತ ಕೇಳಿದರೆ ಬೇಕು. ನಮ್ಮ ಸನ್ನಡತೆಗೋಸ್ಕರ, ನಾವು ನಮ್ಮ ಸನ್ಮಾರ್ಗಕ್ಕೋಸ್ಕರ ಆ ಕಲ್ಪನೆ ಬೇಕು. ಹಾಗಂತ ನಾವಿಲ್ಲಿ ಬದುಕಿ ಕಾಲ ಕಳೆಯುವಂಥ ದಿನಗಳನ್ನು ನಾವು ನರಕವನ್ನು ಮಾಡಿಕೊಳ್ಳುವಂಥದ್ದು ಸರಿಯಲ್ಲ. ಎಷ್ಟೋ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದೇ ಬರುತ್ತೆ, ಅದಕ್ಕೊಂದು ಪರಿಹಾರ ಕೂಡ ಇದ್ದೇ ಇರುತ್ತೆ. ಈ ಜಗತ್ತಿನಲ್ಲಿ ಸಮಸ್ಯೆ ಹೇಗೆ ಸೃಷ್ಟಿಯಾಗುತ್ತೋ ಸಮಸ್ಯೆ ಪರಿಹಾರಕ್ಕೂ ಒಂದು ರೀತಿ ಮಾರ್ಗ ಇದ್ದೇ ಇದೆ. ಹಾಗಾಗಿ ನಾವು ಈ ಭೂಮಿಯನ್ನೇ, ನಮ್ಮ ಜೀವನವನ್ನೇ, ನಮ್ಮ ಮನೆಯನ್ನೇ ಸ್ವರ್ಗ ಅಂತ ನಾವು ಭಾವಿಸೋಣ. ಪ್ರತಿ ಕ್ಷಣವನ್ನು ನಾವು ಅನುಭವಿಸೋಣ. ಆ ಪ್ರತಿ ಕ್ಷಣವನ್ನು ನಾವು ಸಂತೋಷದ ದಿನ, ಇವತ್ತು ನಾವು ಖುಷಿ ಪಡ್ತಾ ಇರೋಂಥ ದಿನ, ಇವತ್ತು ಕಾಫಿ ಕುಡ್ದಿವಿ, ಅದು ಸಂತೋಷ. ಸಕ್ಕರೆ ಇಲ್ಲ, ಬರೀ ಸಪ್ಪೆ ಕಾಫಿ, ಅದು ಸಂತೋಷ. ಪ್ರಪಂಚದಲ್ಲಿ ಸಕ್ಕರೆ ಹಾಕದೆ ಕಾಫಿ ಕುಡಿಯುವಂಥ ಶ್ರೀಮಂತ ವರ್ಗ ದೊಡ್ಡದಿದೆ, ಅದು ಆಲೋಚನೆ ಮಾಡಿ. ಬೇರೆ ದೇಶದಲ್ಲಿ ಕಾಫಿಗೆ ಸಕ್ಕರೆ ಹಾಕಲ್ಲ, ಹಾಲು ಹಾಕಲ್ಲ. ಹಾಗಂತ ನಮ್ಗೆ ಅದಿಲ್ಲ ಅಂದ ತಕ್ಷಣ ಅಯ್ಯೋ ನಾವು ಬಡವರಾಗ್ಬಿಟ್ವಿ, ಕರಿ ಕಾಫಿ ಕಪ್ಪು ಟೀ ಕುಡಿತಾ ಇದ್ವಿ, ಬೆಲ್ಲ ಇಲ್ಲ ಸಕ್ಕರೆ ಇಲ್ಲ ಅಲ್ಲ. ಹೀಗೆ ನೂರೆಂಟು ನೂರೆಂಟು ವಿಚಾರಗಳಿದೆ. ಎಲ್ಲದರಲ್ಲೂ ನೀವು ಸಂತೋಷವನ್ನು ಕಾಣಬೇಕಂದ್ರೆ ಅದನ್ನು ಇದ್ದಿದ್ದು ಇದ್ದ ಹಾಗೆ ಅನುಭವಿಸಿದರೆ ನಾವು ಇದ್ದಲ್ಲೇ ಸ್ವರ್ಗವನ್ನು ಸೃಷ್ಟಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳೋಣ. ನಮಸ್ಕಾರ. ನಿಮ್ಮ ಸ್ವರ್ಗನ ಕೂಡ ಇವತ್ತಿಂದ ಸೃಷ್ಟಿ ಮಾಡ್ಕೊಳ್ಳಿ, ಆಗಲ್ವಾ?